Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಮತ್ತು ಅಜಿತ್ ಇಬ್ಬರು ಪೂಜೆ ಕೂತ್ಕೊಂತಾರೆ ಅಂತ ಅಂಜನ ಬೇಜಾರು ಮಾಡಿಕೊಂಡು, ಮಾಮ್ ಇನ್ನೂ ಎಷ್ಟು ದಿನ ಅಂತ ನಾನು ತಡ್ಕೊಂಡ್ಲಿ ಮಾಮ್, ನಾನು ಪ್ರೀತಿಸಿರೋ ಹುಡುಗ ನನ್ನ ಕಣ್ಣು ಮುಂದೆನೇ ಇನ್ನೊಬ್ರ ಜೊತೆ ಕೂತ್ಕೊಳ್ಳೋದನ್ನ ನನ್ನ ಕೈಲಿ ತಡ್ಕೊಳ್ಳೋದಕ್ಕಾಗಲ್ಲ. ಅದರಲ್ಲೂ ಈ ಅತ್ತೆ ಬೇಕು ಅಂತಾನೆ ನನಗೆ ಹೊಟ್ಟೆ ಉರ್ಸೋಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನನಗಂತೂ ತುಂಬ ಬೇಜಾರಾಗ್ತಿದೆ ಮಾಮ್, ನಾನು ಈ ಮನೇಲಿರಲ್ಲ ಅಂತ ಅಂಜನಾ ಬೇಜಾರು ಮಾಡ್ಕೊಂಡು ಹೇಳ್ದಾಗ, ನೋಡು ಅಂಜು, ನೀನು ಅಳ್ಬೇಡ, ಪೂಜೆನ ಪೂರ್ತಿ ಆಗೋದಕ್ಕೆ ನಾನು ಬಿಡೋದಿಲ್ಲ, ಏನಾದರೂ ಮಾಡ್ತೀನಿ. ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿ ಪೂಜೆ ಮಾಡಿಸಿ ನೆಮ್ಮದಿಯಾಗಿರ್ಬೇಕು ಅಂತ ಅನ್ಕೊಂಡವರಿಗೆ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಈ ಮನೇಲಿ ಶಾಂತಿನೇ ಇರಬಾರ್ದು, ಆಗ ಮಾಡ್ತೀನಿ, ಪೂಜೆ ಎಲ್ಲ ಹಾಳಾಗ್ಬೇಕು, ಆಗ ಮಾಡ್ತೀನಿ ಅಂತ ದೇವಯಾನಿ ಹೇಳ್ತಿರ್ತಾರೆ. ಆಕೆ ದೇವಯಾನಿ ಹೇಳ್ದಾಗ, ಮಾಮ್ ಮಾಮ್ ನೀವೇನೋ ಮಾಡ್ತೀನಿ ಅಂತ ಹೇಳ್ತೀರಾ, ಅದೇನೂ ಆಗೋದಿಲ್ಲ. ಅಜಿತಿಂದ ಪದೇ ಪದೇ ನಾನು ಕಷ್ಟ ಅನುಭವಿಸ್ತಾ ಇದ್ದೀನಿ, ಅಜಿತ್ ಇಲ್ಲದೆ ನನ್ನ ಜೀವನದಲ್ಲಿ ಏನೂ ಇಲ್ಲ ಅಂತ ಬೇಜಾರು ಮಾಡ್ಕೊಂಡು ಅಂಜನಾ ಹೇಳ್ತಾಳೆ. ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ನಾನು ಇದೀನಲ್ವಾ ನಿನ್ನ ಮಾಮು, ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಅದು ನಿನಗೆ ಗೊತ್ತು ತಾನೇ. ಒಂದಲ್ಲ ಒಂದಿನ ಅಜಿತ್ಗೂ ನಿಂಗೂ ಮದುವೆ ಮಾಡ್ಸೇ ಮಾಡಿಸ್ತೀನಿ, ಅಜಿತ್ ಮತ್ತೆ ನೀನು ಇಬ್ರು ಒಂದಾಗೋ ಥರ ನಾನು ಮಾಡೇ ಮಾಡ್ತೀನಿ, ನೋಡ್ತಾ ಇರು ಅಂತ ದೇವಯಾನಿ ಹೇಳ್ತಾರೆ. ಈ ಕಡೆ ಸೀತಾರಾಮ ಕಲ್ಯಾಣೋತ್ಸವಕ್ಕೆ ಅಂತ ಸಂಗೀತ ಸತ್ಯಣ್ಣಂಗೆ ಲೀಸ್ಟಲ್ಲಿರೋ ಎಲ್ಲ ವಸ್ತುನು ಪೂಜೆ ಐಟಮ್ ಎಲ್ಲ ಒಂದು ಮಿಸ್ ಆಗಬಾರ್ದು, ಅಷ್ಟನ್ನು ತಗೊಂಬಂದ್ಬಿಡು, ನಾನೇ ಹೋಗಿ ತಗೊಂಬರ್ಬೋದಾಗಿತ್ತು, ಆದ್ರೆ ಮನೇಲಿ ತುಂಬಾ ಕೆಲಸ ಇದೆ, ಅಡಿಗೆ ಕೆಲಸ ಮಾಡಬೇಕು, ನೀನೇ ಹೋಗಿ ಬೇಗ ತಗೊಂಬಂದ್ಬಿಡು ಅಂತ ಸಂಗೀತ ಹೇಳ್ತಾರೆ. ಅಯ್ಯೋ ಅತ್ತೆ, ಯಾಕೆ ಇಷ್ಟು ಗಡಿಬಿಡಿ ಮಾಡ್ಕೊಂತ ಇದ್ದೀರಾ, ನಿಧಾನಕ್ಕೆ ಕೆಲಸ ಮಾಡಿ, ನಾನು ಕೂಡ ನಿಮಗೆ ಸಹಾಯ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ ನೀನ್ ಆರಾಮಾಗಿರು, ನೀನ್ ಹೋಗಿ ರೆಡಿ ಆಗು, ಪೂಜೆಗೆ ಟೈಮ್ ಆಗ್ತಾ ಇದೆ ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ನಿಮಗೆ ಹೆಲ್ಪ್ ಮಾಡ್ಬಿಟ್ಟೆ ಹೋಗ್ತೀನಿ ಅಂತ ಭೂಮಿ ಕೂಡ ಹೆಲ್ಪ್ ಮಾಡ್ತಾಳೆ. ಚಿನ್ನ, ಏನ್ ನೀನು ನನಗೆ ಪಂಚೆ ಉಟ್ಕೊಳಕ್ ಬರಲ್ಲ ಅಂತ ಗೊತ್ತು ತಾನೆ, ಒಂದು ಉಡಿಸ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ ಅಂತ ಅಜಿತ್ ಬಂದು ಹೇಳಿದ ತಕ್ಷಣನೇ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಏನ್ ಚಿನ್ನ ನೀನು ಎಲ್ಲಾರ ಮುಂದೆ ಏನೇನೋ ಮಾತಾಡೋ ಹಾಗ್ ಮಾಡ್ಬಿಟ್ಟಲ್ಲ, ನಿನಗೆ ಪಂಚೆ ಉಟ್ಕೊಳಕ್ ಆಗ್ತಾ ಇಲ್ಲ, ಬೇಗ ಬಾ ಚಿನ್ನ ಪಂಚೆ ಉಡ್ಸು ಅಂತ ಅಜಿತ್ ಹೇಳ್ದಾಗ, ಅಯ್ಯೋ ಸಾಹೇಬ್ರೆ ಏನ್ ಮಾತಾಡ್ತಾ ಇದ್ದೀರಾ ಎಲ್ಲಾರ ಮುಂದೆ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ, ಎಲ್ಲಾರ ಮುಂದೆನೇ ಈ ತರ ಮಾತಾಡ್ತಿದ್ದೀರಲ್ಲ, ಒಂದ್ ಸ್ವಲ್ಪ ಸೈಡ್ಗಾರು ಕರೆದು ನನಗೆ ಹೇಳ್ಬೇಕು ತಾನೆ ನೀವು ಅಂತ ಭೂಮಿ ಹೇಳ್ತಾಳೆ. ಆಯ್ತಪ್ಪ ಆಯ್ತು, ವೇಟ್ ಮಾಡು ಸ್ವಲ್ಪ, ನಿನ್ ಹೆಂಡ್ತಿ ಬರ್ತಾಳೆ, ಹೆಂಡ್ತಿನೇ ಬಂದು ಅವಳ ಕೈಯಾರೆ ನಿನಗೆ ಪಂಚೆ ಉಡಿಸ್ತಾಳೆ ಅಂತ ಸಂಗೀತ ಹೇಳ್ತಾರೆ. ಇದನ್ನೆಲ್ಲ ನೋಡಿ ಸತ್ಯಣ್ಣ ನಗ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಇವ್ರದ್ದು ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅನಿಸ್ತಾ ಇಲ್ವಾ, ತುಂಬಾ ಓವರ್ ಆಗಿ ಆಡ್ತಾರೆ ಮನೆಯವ್ರ ಮುಂದೆಲ್ಲ ಅಂತ ನನಗೆ ಯಾಕೋ ಅನಿಸ್ತಿದೆ. ಅದ್ರಲ್ಲೂ ಈ ಅಜಿತ್ ತುಂಬಾನೇ ಜಾಸ್ತಿ ಆಡ್ತಾರೆ ಅಂತ ಅಶ್ವಿನಿ ಹೇಳಿದ ತಕ್ಷಣನೇ, ಬರೀ ಜಾಸ್ತಿ ಅಲ್ಲ ತುಂಬಾ ಜಾಸ್ತಿನೇ ಆಡ್ತಾರೆ, ಇದಕ್ಕೆಲ್ಲ ನಾನು ಒಂದ್ ಬ್ರೇಕ್ ಹಾಕ್ತೀನಿ ನೋಡ್ತಾ ಇರು ಅಂತ ದೇವಯಾನಿ ಹೇಳ್ತಿರ್ತಾರೆ. ಭೂಮಿನೂ ಕೂಡ ಹೋಗಿ ರೆಡಿಯಾಗಿ ಬಂದ್ಬಿಡ್ತಾಳೆ. ಅಷ್ಟರಲ್ಲಿ ಈ ಕಡೆ ದೇವಯಾನಿ ಈ ರೂಮಿಗೆ ಬಂದು ಒಬ್ರಿಗೆ ಫೋನ್ ಮಾಡಿ, ನೋಡಿ ನನಗೊಂದು ಫೇಕ್ ಜಾತಕ ಬೇಕು, ಭೂಮಿ ಅನ್ನೋ ಹುಡುಗಿ ಹೆಸರಲ್ಲಿ ಒಂದು ಫೇಕ್ ಜಾತಕನ ಸಾಯಂಕಾಲ ಅನ್ನೋ ಅಷ್ಟರಲ್ಲಿ ನನಗೆ ರೆಡಿ ಮಾಡ್ಕೊಡ್ರಿ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ ಫೋನಲ್ಲಿ. ಎಷ್ಟು ದುಡ್ಡು ಬೇಕಾದರೂ ನಾನು ಕೊಡ್ತೀನಿ, ನನಗೆ ಸಾಯಂಕಾಲ ಜಾತಕ ಬೇಕೇ ಬೇಕು ಅಂತ ಫೋನಲ್ಲಿ ಹೇಳ್ತಾ ಇರ್ತಾಳೆ. ಆ ಜಾತಕ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಆಗಬಾರ್ದು, ಅದು ಅಜಿತ್ ಜಾತಕದ ವಿರುದ್ಧನೇ ಇರಬೇಕು, ಆ ಥರ ರೆಡಿ ಮಾಡಿಕೊಡಿ ಅಂತ ದೇವಯಾನಿ ಹೇಳ್ತಾ ಇರ್ತಾರೆ. ಸರಿ, ನಾವು ಹಾಗೆ ಆ ಜಾತಕನ ವಿರುದ್ಧವಾಗಿ ಮಾಡ್ಕೊಡ್ತೀವಿ ಅಂತೇಳಿ ಆ ಕಡೆಯಿಂದ ಹೇಳ್ತಾರೆ. ನೀವು ಇಷ್ಟು ಹೇಳಿದ್ರಲ್ಲ ಅಷ್ಟು ಸಾಕು ನನಗೆ ಅಂತ ದೇವಯಾನಿ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿ ಈ ಕಡೆ ತಿರುಗಿದ್ರೆ ಭೂಮಿ ಬಂದು ನಿಂತಿರ್ತಾಳೆ. ದೇವಯಾನಿ ಮಾತಾಡಿದ್ನೆಲ್ಲ ಭೂಮಿ ಕೇಳಿಸ್ಕೊಂಡಿರ್ತಾಳೆ. ದೇವಯಾನಿ ಭೂಮಿ ನೋಡಿ ಫುಲ್ ಶಾಕ್ ಆಗ್ತಾರೆ. ಅಯ್ಯೋ ಕಂದ, ನೀನು ಯಾವಾಗ ಬಂದೆ ಅಂತ ದೇವಯಾನಿ ಕೇಳಿದಾಗ ಭೂಮಿ ಕೋಪದಿಂದ ಅವ್ರನ್ನೇ ನೋಡ್ತಾ ಇರ್ತಾಳೆ. ದೇವಯಾನಿ ಮೇಡಮ್, ನೀವು ಭೂಮಿದು ಫೇಕ್ ಜಾತಕ ಬೇಕು ಅಂತ ಹೇಳ್ತಾ ಇದ್ರಲ್ಲ, ನಾನು ಆಗ್ಲೇನೆ ಬಂದೆ, ಎಲ್ಲ ಕೇಳಿಸ್ಕೊಂಡು. ಯಾಕೆ ಮೇಡಮ್ ನೀವು ಸುಳ್ಳು ಹೇಳಿದ್ರಿ? ನಾನು ಯಾವಾಗ ನಿಮ್ಮ ಕೈಯಲ್ಲಿ ಜಾತಕ ಕೊಟ್ಟಿದ್ದೀನಿ? ನೀವು ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು? ನಾನು ಜಾತಕನ ನಿಮ್ಮ ಕೈಯಲ್ಲಿ ಕೊಟ್ಟೇ ಇಲ್ವಲ್ಲ ಅಂತ ಭೂಮಿ ಹೇಳ್ತಿರ್ತಾಳೆ. ಅಯ್ಯೋ ಕಂದ, ಇನ್ನೂ ಅರ್ಥ ಆಗ್ಲಿಲ್ವಾ? ಅವರೆಲ್ಲರ ಮುಂದೆ ನಾನು ನಿನ್ನ ನಿನ್ನನ್ನ ಅವ್ರ ಜಾತಕ ಕೇಳ್ತಾ ಇದ್ರಲ್ಲ, ಅವಾಗ ನೀನು ಇರೋ ಜಾತಕ ಕೊಟ್ಬಿಟ್ರೆ ನೀನು ವೀರಣ್ಣನ ಮಗಳಲ್ಲ ಭಾಗ್ಯಮ್ಮನ ಮಗಳಲ್ಲ ಅಂತ ಅವರಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಇದು ಒರಿಜಿನಲ್ ಜಾತಕ ಕೊಟ್ಬಿಟ್ರೆ ನೀನು ವೀರಣ್ಣ ಭಾಗ್ಯಮ್ಮನ ಮಗಳಲ್ಲ ಅಂತ ಮನೆಯವರಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಆಗ ಅಜಿತ್ ಸಾಹೇಬ್ರು ನಿಮ್ಮ ಅಮ್ಮನ ಜೈಲಿಂದ ಹೊರ ಕರ್ಕೊಂಬರೋ ಪ್ರಯತ್ನನೇ ಮಾಡಲ್ಲ. ಅವಾಗ ಏನ್ ಮಾಡ್ತೀಯ ಪುಟ್ಟ ನೀನು? ಆಗ ಭೂಮಿ ಹೌದಲ್ವಾ ಅಂತ ಯೋಚನೆ ಮಾಡ್ತಿರ್ತಾಳೆ. ನನಗೆ ಏನ್ ಏನಕ್ಕೆ ಈ ತರ ಮಾಡಿದೆ ಅಂತ ಗೊತ್ತಾ ಪುಟ್ಟ ನಿನಗೆ? ನೀನು ಭಾಗ್ಯಮ್ಮನ ಸ್ವಂತ ಮಗಳು ಅಲ್ಲ ಅಂತ ನನಗೆ ಗೊತ್ತು, ನಿನಗೆ ಗೊತ್ತು, ಅದಕ್ಕೆ ಈ ತರ ಎಲ್ಲ ಮಾಡಿದೆ ಅಂತ ದೇವಯಾನಿ ನಾಟಕ ಮಾಡ್ತಾ ಇರ್ತಾಳೆ. ಭೂಮಿ ದೇವಯಾನಿನ ತಪ್ಕೊಂಡು, ಅಮ್ಮ ನೀವು ನಿಜವಾದ ನನ್ನ ಅಮ್ಮ ಇದ್ದಂಗೆ, ನನ್ನನ್ನು ನೀವು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ, ನಮ್ಮ ಅಮ್ಮನ್ನ ಜೈಲಿಂದ ಕರ್ಕೊಂಬರಕ್ಕೆ ನೀವು ಸಾಥ್ ಕೊಡ್ತಾ ಇದ್ದೀರಮ್ಮ ಅಂತ ಭೂಮಿ ದೇವಯಾನಿ ತಪ್ಕೊಂಡು ಅಳ್ತಾ ಇರ್ತಾಳೆ. ಈ ಕಡೆ ದೇವಯಾನಿ, ಅಯ್ಯೋ ಬಕ್ರಾ, ನಾನು ನಿನಗೆ ಆಡಿಸ್ತಾ ಇರೋದೇ ನಾಟಕ, ನೀನೇ ನಿಜವಾದ ಶ್ರವಣ್ ಮಗಳು ಮನಸ್ವಿನಿ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ನಗ್ತಾ ಇರ್ತಾಳೆ. ದೇವಯಾನಿ ಭೂಮಿನ ತಪ್ಕೊಂಡು ಅಮ್ಮ ಅಮ್ಮ ಅಂತ ಅಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿ ಅಂಜನ ಬಂದು, ಎಷ್ಟು ಧೈರ್ಯ ಇದ್ರೆ ನನ್ನ ಅಜಿತಿನ ಕಿತ್ಕೊಳ್ತೀಯ ನೀನು? ಈಗ ನಮ್ಮ ಅಮ್ಮನ್ ಬೇರೆ ತಪ್ಕೊಂಡು ಅಮ್ಮ ಅಮ್ಮ ಅಂತ ಇದ್ದಾಳೆ, ಇವಳು ನೀಗೆ ಸುಮ್ಮನೆ ಬಿಟ್ರೆ ಆಗಲ್ಲ. ಭೂಮಿನ ಎಳೆದು ಈ ಕಡೆ ತಳ್ಳಿ, ಏ ಟೀ ಮರೋಳೆ, ನಮ್ಮ ಅಮ್ಮನ ಅಮ್ಮ ಅಂತ ಇದೆಯೇನೆ, ನಾ ಅಜಿತನ್ ಕಿತ್ಕೊಂಡೆ, ಈಗ ನಮ್ಮ ಅಮ್ಮನ ಅಮ್ಮ ಅಂತ ಹೇಳ್ತಾ ಇದೀಯಾ, ಇನ್ನೊಂದು ಮಾತ್ರ ಇವತ್ತು ಬಿಡಲ್ಲ ಅಂತ ಹೇಳಿ ಅವಳು ಕುತ್ತಿಗೆಗೆ ಕೈ ಹಾಕಿ ಕುತ್ತಿಗೆನ ಇಸಕ್ತಾ ಇರ್ತಾಳೆ. ಭೂಮಿ ಎಷ್ಟು ಬಿಡು ಬಿಡು ಅಂದ್ರು ಭೂಮಿ ಕುತ್ತಿಗೆನ ಬಿಡ್ತಾನೆ ಇರಲ್ಲ ಅಂಜನಾ. ದೇವಯಾನಿ ನೀನು ಬಿಟ್ಬಿಡು ಅಂಜನಾ, ಬಿಟ್ಬಿಡು ಅಂತ ಎಷ್ಟು ಹೇಳಿದ್ರು ಅಂಜನಾ ಕೇಳ್ತಾನೆ ಇರಲ್ಲ. ಅಷ್ಟರಲ್ಲಿ ಅಜಿತ್ ಭೂಮಿನ ಹುಡ್ಕೊಂಡು ಭೂಮಿ ಭೂಮಿ ಅನ್ಕೊಂಡು ರೂಮಿಗೆ ಬರ್ತಾನೆ. ಭೂಮಿ ಕತ್ತಿ ಸಿಕ್ತಿದ್ದ ಅಂಜನನ ನೋಡಿ ಅಜಿತ್ ಬಂದು ಅಂಜನಾಗೆ ಸರಿಯಾಗಿ ನಾಲ್ಕು ಬಾರಿಸ್ತಾನೆ. ಎಷ್ಟು ಧೈರ್ಯ ಇದ್ರೆ ನನ್ನ ಹೆಂಡತಿ ಕುತ್ತಿಗೆನ ಇಸಕ್ ಸಾಯಿಸ್ತೀಯ ನೀನು, ಎಷ್ಟು ಕೆಟ್ಟೋಳ್ ನೀನು ಅಂತ ಅಜಿತ್ ಬೈತಾ ಇರ್ತಾನೆ. ಸುಮ್ನಿರು ಅಜಿತ್ ಅಂತ ದೇವಯಾನಿ ತಡೆಯಕ್ ಬರ್ತಾರೆ. ಅತ್ತೆ ಸುಮ್ನಿರಿ, ಈ ಅಜ್ ಅಂಜುದು ನಾನು ನೋಡ್ತಾ ಇದ್ದೀನಿ, ತುಂಬಾ ಜಾಸ್ತಿನೇ ಆಗಿದೆ, ಇವಳು ಇನ್ನೊಂದ್ಸರಿ ಇದೇ ತರ ಮಾಡಿದ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ ಅಂತ ಅಜಿತ್ ಕೂಗಾಡ್ತಾ ಇರ್ತಾನೆ. ಆಗ ದೇವಯಾನಿ ಹೋಗಿ ಭೂಮಿಗೆ ನೀರು ತಗೊಂಬಂದು ಕುಡಿಸಿ ಸಮಾಧಾನ ಮಾಡ್ತಾಳೆ. ಅಯ್ಯೋ ದೇವ್ರೇ ಅಜಿತ್, ನಾನು ಏನ್ ಮಾಡ್ಲಿ, ಇವಳಿಗೆ ಎಷ್ಟು ಬುದ್ಧಿ ಹೇಳಿದ್ರು ಮೆಂಟಲ್ ತರ ಆಡ್ತಾ ಇದ್ದಾಳೆ, ಬಿಟ್ಟು ಇವಳನ್ನ ಕ್ಷಮಿಸು ಅಜಿತ್ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ದೇವಯಾನಿ ಕೇಳ್ತಾಳೆ. ಅದೇ ನಾನು ಇವಳು ಮುಖ ನಿಮ್ಮ ಮುಖ ನೋಡ್ಕೊಂಡು ಇಷ್ಟು ದಿನ ಸುಮ್ಮನೆ ಇದ್ದೆ, ಇವಳು ನನ್ನ ಹೆಂಡತಿ ಪ್ರಾಣನೇ ತೆಗಿತಾ ಇದ್ದಾಳೆ, ಮುಂದೆ ನಾನು ಸುಮ್ಮನಿರಲ್ಲ, ಇವಳು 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 ಇವಳ ಮೇಲೆ ಯಾವ ರೀತಿ ಆಕ್ಷನ್ ತಗೋಬೇಕೋ ಆ ರೀತಿ ಆಕ್ಷನ್ ತಗೊಂಡೇ ತಗೊಂತೀನಿ. ತುಂಬಾ ಕೋಪದಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ. ನೀನ್ ತುಂಬಾ ಕೋಪ ಮಾಡ್ಕೋಬೇಡ, ನೀನ್ ಕೋಪದ ಕೈಯಲ್ಲಿ ಬುದ್ಧಿ ಕೊಡ್ಬೇಡ, ಅವಳಂತೂ ದಡ್ಡಿ, ಇನ್ನು ಅವಳಿಗೆ ಏನು ಮಾಡ್ಬೇಡ ಅಂತ ಹೇಳಿ ಅಜಿತ್ ಕಾಲಿಡ್ಕೊಂತ ಇರ್ತಾಳೆ ದೇವಯಾನಿ. ದಯವಿಟ್ಟು ದಯವಿಟ್ಟು ಅಜಿತ್, ನನ್ನ ಮುಖ ನೋಡ್ಕೊಂಡು ಇವಳನ್ನ ಬಿಟ್ಬಿಡು, ಇವಳು ತಪ್ಪು ಮಾಡಿದಾಳೆ ನಿಜ, ಈ ತರ ಮಾಡ್ತಾ ಇದೀಯ ಅಂಜು, ಭೂಮಿ ಕೂಡ ಅವಳು ನಿನ್ ತರನೇ ನನ್ನ ಮಗಳು, ಸರಿ ಭೂಮಿಗೆ ಏನಾದ್ರೂ ತೊಂದರೆ ಕೊಟ್ರೆ ಅಜಿತ್ ಹೊಡೆಯೋದಲ್ಲ ನಾನೇ ಹೊಡಿತೀನಿ ನಿನಗೆ ಅಂತ ಕೋಪ ಮಾಡ್ಕೊಂಡು ದೇವಯಾನಿ ಹೇಳ್ತಾ ಇರ್ತಾರೆ. ಅಂಜನಾ ಅವರೇ, ನಾನು ಯಾವತ್ತೂ ಕೂಡ ನಿಮ್ಮಿಂದ ಏನು ಕಿತ್ಕೋಬೇಕು ಅಂತ ಅನ್ಕೊಂಡ್ಲಿಲ್ಲ. ನೀವು ನಿಮಗೆ ಸಿಗದೆ ಇರೋದ್ರ ಬಗ್ಗೆ, ನಿಮ್ಮನ್ನ ಪ್ರೀತಿ ಮಾಡದೇ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೂ ಮುಂದೆ ನಿಮ್ ಜೀವನ ಇದೆ, ನೀವು ಮದ್ವೆಯಾಗಿ ಖುಷಿಯಾಗಿರಿ. ಮದ್ವೆ ನೋಡ್ಬೇಕು ಅಂತ ದೇವಯಾನಿ ಮೇಡಮ್ ತುಂಬಾ ಆಸೆ ಪಡ್ತಾ ಇದ್ದಾರೆ, ಆ ಆಸೆ ಈಡೇರಿಸಿ ಅಂತ ಭೂಮಿ ಹೇಳ್ದಾಗ ಏಯ್ ಸಾಕ್ ನಿಲ್ಸೆ, ಮೊದ್ಲು ಇಲ್ಲಿಂದ ತೊಲಗೋಗ್ತಾ ಇರೋ. ಅಕಸ್ಮಾತ್ ಏನಾದ್ರೂ ಮತ್ತೆ ನಮ್ಮ ಅಮ್ಮನ ಎದುರಿಗೆ ಬಂದು ಅದು ಇದು ಅಂತ ನಾಟಕ ಆಡಿ ನೀನ್ ಕಣ್ಣೀರ್ ಹಾಕಿ ಡ್ರಾಮಾ ಮಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಇನ್ನೊಂದ್ಸರಿ ನನ್ನ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನಾನು ಏನಾರು ಮಾಡ್ಕೊಂತೀನಿ ಅಂತ ಕೋಪ ಮಾಡ್ಕೊಂಡು ಅಂಜನಾ ಹೇಳ್ತಾಳೆ. ಅಂಜನಾ ಸರಿಯಾಗಿ ಮಾತಾಡು, ನನ್ನ ಹೆಂಡತಿಗೆ ಗೌರವ ಕೊಟ್ಟು ಮಾತಾಡು, ನೀನ್ ಹೆಂಗೆಂಗೋ ಮಾತಾಡಿದ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ ಅಂತ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾನೆ. ಆದ್ರೂ ನೀವು ಅಂಜನಾ ಮೇಡಮ್ ಮೇಲೆ ಕೈ ಮಾಡಬಾರ್ದಿತ್ತು ಅಂತ ಭೂಮಿ ಹೇಳ್ತಾಳೆ. ಭೂಮಿ, ನೀನ್ ಎಲ್ಲರಿಗೂ ಪಾಪ ಅಂತ ಇರೋದಕ್ಕೆ ಅವರೆಲ್ಲ ನಿನ್ ತಲೆ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇರೋದು. ಇನ್ ಮುಂದೆ ಯಾರೇ ಈ ತರ ನಿನಗೆ ಮಾಡಿದ್ರು ಅವರಿಗೆ ತಿರುಗಿಸಿ ವಾಪಸ್ ಉತ್ತರ ಕೊಡು, ಅವಾಗ ಅವರೇ ಸುಮ್ಮನಾಗ್ತಾರೆ. ತುಂಬಾ ನೋವಾಗ್ತಿದ್ಯಾ, ತುಂಬಾ ಕತ್ತು ಜೋರಾಗಿ ಇಸ್ಕಿದ್ಲಾ ಅಂತ ಭೂಮಿನ ವಿಚಾರಿಸ್ತಾ ಇರ್ತಾನೆ ಅಜಿತ್. ತುಂಬಾ ಕುತ್ತಿಗೆ ಉರಿತಾ ಇದೆ ಅಂತ ಭೂಮಿ ಹೇಳಿದಾಗ ಒಂದ್ ನಿಮಿಷ ಇರು, ಅಜಿತ್ ಬಂದು ಬಾಯಲ್ಲಿ ಉರುಪ್ತಾ ಇರ್ತಾನೆ. ತುಂಬಾ ನೋವಿದ್ಯಾ, ನಾನು ಮಸಾಜ್ ಏನ್ ಮಾಡ್ ಆದ್ರೂ ಮಾಡ್ಲಾ ಅಂತ ಅಜಿತ್ ಹೇಳಿದಾಗ ಅಯ್ಯೋ ಬೇಡ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಗಾಳಿ ಊದ್ಬೇಕಾದ್ರೆ ಭೂಮಿಗೆ ಕಚಂಗೋಳಿ ಕೊಟ್ಟಂಗಾಗುತ್ತೆ. ಭೂಮಿ ನಗ್ತಾ ಇರ್ತಾಳೆ. ಏನೋ ನಗ್ತಿದ್ಯಲ್ಲ ಅಂತ ಅಜಿತ್ ಕೇಳ್ತಾನೆ. ಇಲ್ಲ ಸಾಹೇಬ್ರೆ ನೀವು ಅಂತ ಹೇಳಿದಾಗ ನಾನೇನೆ ನಾನೇ ಗಾಳಿ ಊದ್ತಾ ಇದ್ದಿರೋದು, ಗಾಳಿ ಊದ್ಬಾರ್ದು ಅಂತ ಏನಾದ್ರೂ ಇದೆಯಾ? ಇಲ್ವಲ್ಲ, ನಿನಗೆ ನೋವು ಕಮ್ಮಿ ಆಗ್ಲಿ ಅಂತಾನೆ ಮಾತ್ರನೇ ಇದನ್ನ ಮಾಡ್ತಾ ಇರೋದು. ಆಮೇಲೆ ಇದಕ್ಕೆ ಏನೇನೋ ಬೇರೆ ಅಪಾರ್ಥ ತಿಳ್ಕೊಬೇಡ ಸಾಹೇಬ್ರೆ, ನನಗೆ ಗೊತ್ತು ನಿಮ್ಮಲ್ಲಿ ತುಂಬಾ ಬದಲಾವಣೆ ಕಾಣಿಸ್ತಾ ಇದೆ, ಮನ್ಸಲ್ಲಿ ನನ್ನ ಮೇಲೆ ಏನೋ ಭಾವನೆ ಇದೆ, ಅದಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದೀರಾ. ಭೂಮಿ ಹೇಳ್ದಾಗ ಏಯ್ ನೀನೇನ್ ಲೂಸಾ, ಏನೇನೋ ಮಾತಾಡ್ತೀಯಲ್ಲ, ಸುಮ್ಮನೆ ಹೋಗು ಅಂತ ಅಜಿತ್ ಹೇಳ್ತಾನೆ. ಭುಜಿತ್ ಅಜಿತ್ ಮಾತ್ರ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ನಾನು ಯಾಕೆ ಇಷ್ಟು ಇವಳ ಬಗ್ಗೆ ಕಾಳಜಿ ಮಾಡ್ತಿದ್ದೀನಿ, ಅಷ್ಟಕ್ಕೂ ನಾನು ಸಾಹಿತ್ಯನ್ ಬಿಟ್ರೆ ಬೇರೆ ಯಾರ ಬಗ್ಗೆನೂ ಕೇರೆ ಮಾಡ್ತಾ ಇರ್ಲಿಲ್ಲ, ನಾನು ಯಾವ ಹುಡುಗಿನೂ ಕಣ್ಣೆತ್ತು ಕೂಡ ನೋಡಿಲ್ಲ, ಅಂತದ್ರಲ್ಲಿ ಭೂಮಿನ ತೊಂದರೆ ಆದ್ರೂ ಕೂಡ ನನ್ನ ಕೈಲಿ ಸಹಿಸಕ್ಕಾಗ್ತಾ ಇಲ್ಲ, ನನಗೆ ಸಂಕಟ ಆದ ಆದಂಗ ಆಗ್ತಾ ಇದೆ, ಇಲ್ಲ ಯಾಕೆ ಹೀಗಾಗ್ತಾ ಇದೆ, ಭೂಮಿ ಹೇಳ್ದಾಗೆ ನಿಜವಾಗ್ಲೂ ಪ್ರೀತಿನಾ ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಅಂಜನಾ ಕೋಪ ಮಾಡ್ಕೊಂಡು ದೇವಯಾನಿಗೆ ಬೈಬೇಕಾದ್ರೆ, ನೋಡು ಅಂಜನಾ ಸುಮ್ನೆ ಇರು, ಭೂಮಿ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡು, ಅವಳಿಂದ ಸ್ವಲ್ಪ ಹುಷಾರಾಗಿರ್ಬೇಕು, ಅಕಸ್ಮಾತ್ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವು ಇಲ್ಲಿರೋಕ್ಕಾಗೋದಿಲ್ಲ, ಅವಳಿಂದ ದೂರನೇ ಇರ್ಬೇಕು, ದೃಷ್ಟಿಲಿ ನಾವ್ ಯಾವತ್ತೂ ಕೆಟ್ಟವರಾಗ್ಬಾರ್ದು ಅಂತ ಕೋಪ ಮಾಡ್ಕೊಂಡು ಅಂತ ದೇವಯಾನಿ ಹೇಳ್ದಾಗ, ಅದೇ ಯಾಕೆ ಮಾಮ್ ಅವಳ ಮೇಲೆ ಯಾಕೆ ನಿಮಗೆ ಇಷ್ಟೊಂದು ಪ್ರೀತಿ ಕಾಳಜಿ, ಅವಳೇನು ನಿಮ್ ಸ್ವಂತ ಮಗಳ, ಹಂಗಿದ್ಮೇಲೆ ಅವಳನ್ನ ಯಾಕೆ ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಾ, ಮಗಳು ಜೀವನ ಹಾಳು ಮಾಡಿದ್ರು ಕೂಡ ಅವಳನ್ನ ಪರವಿಸ್ಕೊಂಡು ಮಾತಾಡ್ತಿದ್ದೀರಲ್ಲ ಕಾರಣಕ್ಕೆ ಮಾಮ್ ಅಂತ ಕೋಪ ಮಾಡ್ಕೊಂಡು ಅಂಜನಾ ಕೇಳ್ತಾ ಇರ್ತಾಳೆ. ಯಾಕಂದ್ರೆ ಅವಳ ಮೇಲೆ ಇರೋಂಥ ಭಯ, ಅದಕ್ಕೋಸ್ಕರನೇ ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದೀನಿ ಅಂತ ಕೋಪ ಮಾಡ್ಕೊಂಡು ದೇವಯಾನಿ ಹೇಳಿದ ತಕ್ಷಣ ಅಂಜನಾಗ್ ಶಾಕ್ ಆಗುತ್ತೆ. ಏನೋ ಅವಳ ಮೇಲೆ ಭಯನಾ, ಅವಳೇನೋ ಅವಳ ಮೇಲೆ ಕಾಳಜಿ ಪ್ರೀತಿ ತೋರ್ಸೋದೇನೋ ಪರವಾಗಿಲ್ಲ, ಅದನ್ ಬಿಟ್ಟು ಭೂಮಿ ನೋಡಿದ್ರೆ ನೀನ್ ಯಾಕೆ ಮಾಮ್ ಎದುರ್ಕೋಬೇಕು ಕೋಪ ಮಾಡ್ಕೊಂಡು ದೇವಯಾನಿ ಹತ್ರ ಅಂಜು ಕೇಳ್ತಾ ಇರ್ತಾಳೆ. ಹೇಳಿ ಮಾಮ್, ಯಾಕೆ ಭಯ ಪಟ್ ಅವಳು ನೋಡಿ ಯಾಕೆ ಭಯ ಪಟ್ಕೊಂತೀರಾ, ಆಫ್ಟರ್ ಆಲ್ ಟೀಮ್ ಅವಳು ಅವಳು ಅಂತ ಅಂಜು ಕೇಳಿದಾಗ, ಯಾಕಂದ್ರೆ ಅವಳು ಶ್ರವಣ್ ಮಗಳು, ಅದೇ ಕಾರಣಕ್ಕೆ ನಾನು ಎದುರ್ತಾ ಇರೋದು ಅಂತ ದೇವಯಾನಿ ಹೇಳಿದ ತಕ್ಷಣ ಆಗ ಅಂಜನಂಗೆ ಶಾಕ್ ಆಗುತ್ತೆ. ಏನು ಶ್ರವಣ್ ಮಗಳ, ಏನ್ ಹೇಳ್ತಾ ಇದ್ದೀರಾ ಮಾಮ್ ನೀವು, ಚಿಕ್ಕಪ್ಪನ ಮಗಳು ಭೂಮಿನಾ, ಏನಾದ್ರೂ ತಲೆ ಕೆಟ್ಟಿದ್ಯಾ ಅಂದಾಗ ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ, ಶ್ರವಣ್ ನಿಜವಾದ ಮಗಳೇ ಭೂಮಿ, ಶ್ರವಣ್ ಮಗಳು ಭೂಮಿನೇ ಅಂತ ಮನೆಯವರಿಗೆಲ್ಲ ಗೊತ್ತಾದ್ರೆ ನಮಗೆ ಉಳಗಾಲನೇ ಇಲ್ಲ, ನಾವು ಈ ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಾಗತ್ತೆ, ಅದಕ್ಕೆ ಇಷ್ಟು ವರ್ಷ ನಾನು ಟೆನ್ಷನ್ ಮಾಡ್ಕೊಂಡು ಪಟ್ಟಿರೋ ಅಂತ ಕಷ್ಟ ಎಲ್ಲ ಈಗ ಭೂಮಿನೇ ನಿಜವಾದ ಮಗಳು ಅಂತ ಗೊತ್ತಾಗ್ಬಿಟ್ರೆ ನಮ್ ಕಷ್ಟ ಎಲ್ಲ ನೀರ್ ಪಾಲಾಗೋಗ್ಬಿಡುತ್ತೆ ಅಂತ ದೇವಯಾನಿ ಹೇಳ್ದಾಗ, ಮಾಮ್ ಏನ್ ಮಾತಾಡ್ತಿದ್ದೀರಾ ನೀವು, ಇಷ್ಟು ದಿನ ಅಜಿತ್ ಹೆಂಡತಿ ಮಾತ್ರ ಆಗಿದ್ಲು, ಈಗ ನೋಡಿದ್ರೆ ಮನೆ ಮಗಳು ಆಗಿದ್ದಾಳೆ, ಖಂಡಿತವಾಗ್ಲೂ ಮನೆಯವರೆಲ್ಲ ಅವಳನ್ನ ಒಪ್ಕೊಂಡ್ಬಿಡ್ತಾರೆ. ಆಮೇಲೆ ನನ್ ಗತಿ ಏನ್ ಮಾಮ್? ಅಜಿತು ಮತ್ತು ನಾನು ಯಾವತ್ತೂ ಒಂದಾಗಕ್ಕೆ ಸಾಧ್ಯನೇ ಇಲ್ಲ. ಟೆನ್ಷನ್ ಮಾಡ್ಕೊಂಡು ಅಂಜನ ಹೇಳ್ದಾಗ, ಅದಕ್ಕೋಸ್ಕರನೇ ಇಷ್ಟೆಲ್ಲ ನಾನು ಕಷ್ಟಪಡ್ತಾ ಇರೋದು. ಈ ಮನೆ ಮಗಳು ಅಂತ ಗೊತ್ತಿಲ್ದೇನೆ ಅವಳು ಈ ಮನೆ ಸೊಸೆಯಾಗಿ ಸೇರ್ಕೊಂಡಿದ್ದಾಳೆ. ಇನ್ನು ಈ ಮನೆ ಮೊಮ್ಮಗಳೇ ಅಂತ ಗೊತ್ತಾಗ್ಬಿಟ್ರೆ ಖಂಡಿತವಾಗ್ಲೂ ಯಾರು ಸುಮ್ಮನೆ ಇರೋದಿಲ್ಲ. ಮೇಲೆ ಹೊತ್ಕೊಂಡು ಮೆರೆಸ್ತಾರೆ. ನಿನ್ನ ಅಜಿತ್ನ ನಾನು ಒಂದ್ ಮಾಡ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಎಲ್ಲಿ ಈ ಭೂಮಿ ವಿಷಯ ಗೊತ್ತಾಗುತ್ತೋ ಹುಡುಕ್ತಾ ಹೋದ್ರೆ ಅಂತ ಫೇಕ್ ಮನಸ್ವಿನಿನ ಸೃಷ್ಟಿ ಮಾಡಿದೀನಿ. ಆದಷ್ಟು ಬೇಗ ನಿನ್ನ ಅಜಿತ್ ಮದುವೆ ಮಾಡಿಸಿದ್ರೆ ಎಲ್ಲಾನು ಸರಿ ಹೋಗುತ್ತೆ ಅಂತ ದೇವಯಾನಿ ಹೇಳಿದಾಗ ಅಂಜನಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.